ಇವತ್ತಿನ ದಿವಸ ಅರವತ್ತಾರನೇ ಹುಟ್ಟು ಹಬ್ಬದ ಅಂಗವಾಗಿ ಅವರ ಅಭಿಮಾನಿಗಳು ಎಲ್ಲರೂ ಕೂಡಿ ಜೇವರ್ಗಿ ಕ್ರಾಸಲ್ಲಿಂದ ತಿಮ್ಮಾಪುರಿ ಸರ್ಕಲ್, ತಿಮ್ಮಾಪುರಿ ಸರ್ಕಲ್ನಿಂದ ಜಗತ್ತ, ಬಿಲ್ಗುಂದಿ ಸರ್ಕಲ್ ಎಲ್ಲ ಕಡೆಗಳನ್ನು ದೊಡ್ಡ ದೊಡ್ಡ ಪೋಸ್ಟರ್ಗಳನ್ನು ಹಚ್ಚಿದ್ದಾರೆ. ಅವರಿಗೆ ನಾವು ಧನ್ಯವಾದ ಹೇಳ್ತೀವಿ. ಸಾಹೇಬರನ್ನು ಸಾಕಷ್ಟು ಕೆಲಸ ಮಾಡಿದ್ದಾರೆ, ಸಮಾಜದನ್ನು ಕೆಲಸ ಮಾಡಿದ್ದಾರೆ ಮತ್ತು ಎಂ ಪಿ ಇದ್ರೂ ಮಾಡ್ಯಾರ, ಎಂ ಪಿ ಇಲ್ಲಿಕ್ಕಿದ್ರೂ ಸತತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ನೋಡಿ, ಮೊನ್ನೆ ಶೋಲಾಪುರ ಡಿವಿಷನ್ಗೆ ಹೋಗಿ ಡಿವಿಷನ್ ಮ್ಯಾನೇಜರ್ ಕೂಡ ಮಾತಾಡಿ, ಗುಲ್ಬರ್ಗ, ವಾಡಿ, ಶಾಬಾದ್ ಸ್ಟೇಷನ್ದ ಪ್ರಗತಿ ಕುಂಠಿತವಾಗಿದೆ, ಅದರ ತೀವ್ರಗತಿಯಲ್ಲಿಂತ ಕೆಲಸ ಆಗಬೇಕು ಮತ್ತು ಶಾಬಾದ್ನಲ್ಲಿ ಎರಡು ಅಂಡರ್ ಬ್ರಿಡ್ಜನ್ನು ಆಗಬೇಕು, ತೀವ್ರವಾಗಿ ಟೆಂಡರ್ ಮಾಡಿರಿ ಅಂತಲೂ ಹೇಳಿದ್ದಾರೆ. ಹಾರ್ದಿಕ ಶುಭಾಶಯ ಕೋರುತ್ತಾ ಎರಡು ನನ್ನ ಮಾತನ್ನು ಎರಡು ಮುಗಿಸ್ತೇನೆ. ನನ್ನ ಹೆಸರು ಬಿ ಬಿ ನಾಯಕ, ಗುಲ್ಬರ್ಗಾ ಜಿಲ್ಲಾ ಬಂಜಾರ ಸೇವಾ ಸಂಘ, ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘದ ವ್ಯಾಪ್ತಿಯಲ್ಲಿ ನಮ್ಮ ಕೆಲಸವನ್ನು ನಡೀತಾ ಇದೆ. ಧನ್ಯವಾದಗಳು.